ಈಗಾಗಲೇ ಬಸವಣ್ಣ ಪೂಜೆ ಖಡ್ಗೆ ವ್ಯವಸ್ಥಾಪಕರು ಮತ್ತು ಬಂದಂತ ಅತಿಥಿಗಳಿಂದ ಈಶ್ವರರು ಬಸವಣ್ಣ ಪೂಜೆಯನ್ನು ನೆರವೇರಿಸಬೇಕು. ಆಮೇಲೆ ಮಲ್ಲಮ್ಮ ತಾಯಿಯವರಿಂದ ಧ್ವಜಾರೋಹಣ ಮಾಡಬೇಕಾಗಿ ವಿನಂತಿ.
ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲೇ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆ. ಅರಿವು ಇಲ್ಲದ ಮನುಜ ಜನ್ಮವು ಶಾಪವೆನ್ನುತ ನೊಂದೆನೋ, ಮರೆವ ಹರಿಯುವ ಗುರುವೆಯನು ತಲಿ ನಿಮ್ಮ ಚರಣವ ಪಿಡಿದೆನು, ನಿಮ್ಮ ಚರಣವ ಪಿಡಿದೆನು. ನಿಮ್ಮ ಕರುಣೆಯು ಎನ್ನ ಬಾಳಿನ ರಕ್ಷೆಯನು ತಲಿ ನಂಬಿಹೆ, ಬನ್ನ ತೊಡೆಯುವ ಬೆಳಗ ಬೀರುವ ಶಕ್ತಿಯನ್ನು ತಕಾದಿಹೇ, ಶಕ್ತಿಯನ್ನು ತಕಾದಿಹೇ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ, ಕಾಹುದೆಮ್ಮನು ಕೈಯ ಬಿಡದೆ ದೇವನ ಕರುಣೆಯ ಕಂದನೆ, ದೇವನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕೊಳೆಯ ಕಳೆದು ಭಕ್ತಿ ಜಲದಲ್ಲಿ ಲೀಸು, ಜ್ಞಾನದುಡುಗೆಯ ಮನಕ್ಕೆ ಉಡಿಸಿ ಮೃಡನ ಪಾದಕ್ಕೆ ಏರಿಸು, ಮೃಡನ ಪಾದಕ್ಕೆ ಏರಿಸು. ನಿಮ್ಮ ಚಿನ್ಮಯ ಜ್ಞಾನವೆನಗೆ ಮಾರ್ಗದರ್ಶಕ ದೀಪ್ತಿಯು, ನಿಮ್ಮ ಮಮತೆಯ ಹೃದಯ ಮಂದಿರ ನನಗೆ ಶಾಂತಿಯ ಹಂದರ, ನನಗೆ ಶಾಂತಿಯ ಹಂದರ. ನಿಮ್ಮ ಪಾವನ ಚರಣ ಯುಗ್ಮವು ಭವವ ದಾಂಟಿ ಪಡೋಣಿಯು, ಸನ್ನು ತಾಂಗನೆ ನಿಮ್ಮ ನೆನಹಿದು ಬಾಳಿಗಮೃತ ಸೋನೆಯು. ನೀವು ಆಡಿಪ ಬೊಂಬೆ ನಾನು ಮಿಡಿಸೆ ನುಡಿಯುವ ವೀಣೆಯು, ನೀವು ಉಡಿಸಿ ಉಣಿಸಿ ಸಲಹಲು ಎಮ್ಮ ಬಾಳೊಳು ಝೇಂಕೃತಿ, ಎಮ್ಮ ಬಾಳೊಳು ಝೇಂಕೃತಿ. ಮಂತ್ರ ಪುರುಷನೇ ಶಾಂತಿ ಚಂದ್ರನೇ ದುರಿತ ತಿಮಿರಕ್ಕೆ ಬಾನುವೆ, ಕೀರ್ತಿಸುವೆ ಅನವರತ ನಿಮ್ಮನು ಸಚ್ಚಿದಾನಂದ ಕಂದನೇ, ಸಚ್ಚಿದಾನಂದ ಕಂದನೇ. ಮುಕ್ತಿದಾಯಕ ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲೇ ಚರಣ ಕಮಲಕ್ಕೆ ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆ, ನಿತ್ಯ ವಂದಿಪೆ ತಂದೆಯೇ, ನಿತ್ಯ ವಂದಿಪೆ ತಂದೆಯೇ.
ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ಬಸವ ರಕ್ಷಿಸು ಬಸವ ಬಸವ ರಕ್ಷಿಸು ಬಸವ ಬಸವ ರಕ್ಷಿಸು ಬಸವ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ. ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಭಕುತನಾದೆನು ಗುರುವೆ ಯೋಗಿನಾಥ. ವಸುದೆ ಇಲ್ಲದ ಮುನ್ನ ದೆಸೆಯಂಟ ನಿರ್ಮಿಸಿದೆ ದೆಸೆಗೆವೆಗಳೆಂಬವರ ನಾಮವಿಲ್ಲ. ವಶವಲ್ಲ ದಾನದ ದೆಸೆಗೆಟ್ಟ ಲಿಂಗವನು ಹೆಸರಿಟ್ಟು ಕರೆದ ಗುರು ಬಸವ ಯೋಗಿನಾಥ.
ಇಲ್ಲಿಯವರೆಗೆ ಗುರು ಬಸವಣ್ಣರ ಪೂಜೆ ನೆರವೇರಿಸಿಕೊಟ್ಟಿರುವ ಈ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯ ಘಟಕದ ವ್ಯವಸ್ಥಾಪಕರಾದ ಸರ್ವರಿಗೂ ಭಕ್ತಿಯ ಶರಣಾರ್ಥಿಗಳು. ಈಗ ಶಟಸ್ಥಲ ಧ್ವಜಾರೋಹಣ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷರು ಶರಣಿತಾಯಿ ಮಲ್ಲಮ್ಮ ಆರ್ ಪಾಟೀಲ್ ಅವರ ಒಂದು ಲಿಂಗಹಸ್ತದಿಂದ ಈ ಧ್ವಜಾರೋಹಣವನ್ನು ನೆರವೇರಿಸಿಕೊಡ್ಬೇಕು ಅಂತ ಘಟಕದ ಮುಖ್ಯಸ್ಥರು ಕೇಳ್ಕೊಳ್ತಾ ಇದ್ದಾರೆ. ಆ ತಾಯಿಯವರು ಲಿಂಗಹಸ್ತದಿಂದ ಶಟಸ್ಥಲ ಧ್ವಜಾರೋಹಣ ನೆರವೇರಿಸಿಕೊಡ್ಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ಎಲ್ಲರೂ ಕೈ ಎಲ್ಲರೂ ಕೈ ಜೋಡಿಸ್ಕೊಂಡು ನಿಂತ್ಕೊಳ್ಬೇಕೆಲ್ಲ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ, ಭೇದ ಭಾವ ತೊಡೆದೀಗ, ಜಾತೀಯತೆಯ ತಿಮಿರ ತೊಡೆದು, ಧಾರ್ಮಿಕತೆಯ ತತ್ವ ಹಿಡಿದು, ಬಸವ ಪತಾಕೆಯ ಸತ್ವದೊಡನೆ ಮೆರೆಸುತ್ತ, ಧರ್ಮವೆಂಬುದು ಸದ್ಧರ್ಮ, ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ.
ಧರ್ಮವೆಂಬುದು ವಿಶ್ವ ಧರ್ಮ.
ಹೇ ಶರಣ ಬಂಧುಗಳೇ, ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು, ಮನುಕುಲದ ಸ್ವಾತಂತ್ರ್ಯಕ್ಕೆ
ಕುಲದ ಸ್ವಾತಂತ್ರ್ಯಕ್ಕೆ
ದುಡಿವೆವೆಂಬ ಛಲದವರು, ಎಮ್ಮ ಬಾಳ ಕಣಕಣವು ಬಸವ ಪಾದ ಕರ್ಪಣ, ಎಮ್ಮ ಚನ್ನ ತನುಮನವು ನಾಡ ಹಿತಕ್ಕೆ ತರ್ಪಣ, ನಾಡ ಹಿತಕ್ಕೆ ತರ್ಪಣ. ಹೇ ಶರಣ ಬಂಧುಗಳೇ, ಜಾತಿ ಮತ ಪಂಥಗಳ ಕೀಳು ಭಾವ ಅಳಿಸುವ, ಭಿನ್ನ ಭೇದ ಮರೆತು ಬಾಳುವ, ಪ್ರೇಮ ಭಾವ ಬೆಳೆಸುವ, ಶಾಂತಿ ಸ್ನೇಹ ಪ್ರೇಮ ಸಮತೆ ಅಂಗವಿಸಿ ಬಾಳುವ, ಬಸವ ಧರ್ಮ ಪ್ರಣತೆಯುರಿಗೆ ಬಾಳ ತೈಲವೆರೆಯುವ, ಬಸವ ಧರ್ಮ ಪ್ರಣತೆಯುರಿಗೆ ಬಾಳ ತೈಲವೆರೆಯುವ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ, ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ, ಹೇ ಶರಣ ಬಂಧುಗಳೇ. ಬಸವ ಧರ್ಮದ ಷಟ್ಸೂತ್ರಗಳ ಘೋಷಣೆ. ನಮ್ಮ ಧರ್ಮಗುರು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು. ನಮ್ಮ ಧರ್ಮ ಸಂಹಿತೆ ಸಮಾನತೆ ಸಾರುವ ವಚನ ಸಾಹಿತ್ಯ. ನಮ್ಮ ಧರ್ಮ ಲಾಂಛನ ಸೃಷ್ಟಿಕರ್ತ ಲಿಂಗ ದೇವನ ಕುರುಹಾದ ಇಷ್ಟಲಿಂಗ. ನಮ್ಮ ಧರ್ಮ ಕ್ಷೇತ್ರ ಗುರು ಬಸವಣ್ಣನವರ ಐಕ್ಯ ಕ್ಷೇತ್ರ ಕೂಡಲ ಸಂಗಮ, ಶರಣಭೂಮಿ ಬಸವ ಕಲ್ಯಾಣ, ತ್ಯಾಗಭೂಮಿ ಸುಕ್ಷೇತ್ರವೇ. ನಮ್ಮ ಧರ್ಮ ಧ್ವಜ ಇಷ್ಟಲಿಂಗ ಷಟ್ಕೋನ ಸಹಿತ ಗುರು ಬಸವ ಧ್ವಜ ನಮ್ಮ ಧರ್ಮದ ಧ್ಯೇಯ. ಜಾತಿ ವರ್ಣ ವರ್ಗರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣ, ಶರಣ ಸಮಾಜ ನಿರ್ಮಾಣ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋं की ಜೈ. ಶರಣು ಶರಣಾರ್ಥಿ. ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ, ಮಹಾಮಾನವತಾವಾದಿ ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ.
ಈ ಒಂದು ಆಚರಣೆಗೆ ಕಾರಣಕರ್ತರಾದಂಥ ಹಾಗೂ ನಮಗೆ ಸತತವಾಗಿ ಬೆನ್ನೆಲುಬಾಗಿರ್ತಕ್ಕಂಥ ಭದ್ರಪ್ಪ ಸಾಹೇಬರು ಮತ್ತು ಟೀಮು ವಿಶ್ವಗುರು ಬಸವಣ್ಣವರ ಒಂದು ಪೂಜೆ ಮುಖಾಂತರ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ವಿನಂತಿ. Sir, Bhadrappa sir.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯತು ಜಯ ಬಸವಲಿಂಗ ಶರಣ ಸಾರ್ವಭೌಮನೇ, ಜಯತು ಜಯ ಮಂಗಳಾಂಗ ಲಿಂಗದೇವ ಕಂದನೆ. ಕರ್ತಗಳು ಹೇ ಧರೆಗೆ ಬಂದು ಮರ್ತ್ಯರನ್ನು ಪೊರೆದ ಗುರು, ಕರ್ತನಾಗಿ ಲಿಂಗಾಯತ ಧರ್ಮ ಕೊಟ್ಟ ಕಲ್ಪತರು. ಬಾಗೇವಾಡಿಯಲ್ಲಿ ಜನಿಸಿ ಸಂಗಮದೊಳು ಅಭ್ಯಸಿಸಿ ಕಲ್ಯಾಣ ಪ್ರಣತಿಯಲ್ಲಿ ಬೆಳಗಿ ವಿಶ್ವ ಜ್ಯೋತಿಯಾದೆ. ಜಯತು ಜಯ ಬಸವಲಿಂಗ ಶರಣ ಸಾರ್ವಭೌಮನೇ, ಜಯತು ಜಯ ಮಂಗಳಾಂಗ ಲಿಂಗದೇವ ಕಂದನೆ. ದೇವನೊಬ್ಬ ಸೃಷ್ಟಿಕರ್ತ ಪರಮೋನ್ನತವೆಂದೆಯೈ, ಕಾಕು ಪೋಕು ದೈವಂಗಳ ಪೂಜೆ ಖಂಡಿಸಿ ತೊರೆದೆಯೈ. ದೇವನವನ ಪೂಜಿಸಲು ಇಷ್ಟಲಿಂಗವಿತ್ತೆಯೈ, ಧರ್ಮಕರ್ತನಾಗಿ ಪ್ರೀತಿ ಎಲ್ಲರಿಗೂ ನೀಡಿದೆಯೈ. ಜಯತು ಜಯ ಬಸವಲಿಂಗ ಶರಣ ಸಾರ್ವಭೌಮನೇ, ಜಯತು ಜಯ ಮಂಗಳಾಂಗ ಲಿಂಗದೇವ ಕಂದನೆ. ಅನುಭವ ಮಂಟಪವ ಕಟ್ಟಿ ಎಲ್ಲರನ್ನು ಕರೆದೆ, ಅನುಭವ ಮಂಟಪವ ಕಟ್ಟಿ ಎಲ್ಲರನ್ನು ಕರೆದೆ, ಅನುಭಾವವೇ ದೇವನ ನೊಲಿಪ ಸಾಧನವೆಂದು ನುಡಿದೆ. ಕಾಯಕವೇ ಕೈಲಾಸ ಸೂತ್ರವೇಟ್ಟ ದಿವ್ಯಯೋಗಿ, ದಾಸೋಹವೇ ದೇವಧಾಮ ಎಂದು ಸವೆದ ಮಹಾತ್ಯಾಗಿ. ಜಯತು ಜಯ ಬಸವಲಿಂಗ ಶರಣ ಸಾರ್ವಭೌಮನೇ, ಜಯತು ಜಯ ಮಂಗಳಾಂಗ ಲಿಂಗದೇವ ಕಂದನೆ. ಇವನು ಯಾರು ಎಂದು ಭೇದ ಗೈದವರನು ಜರಿದ ಪುರುಷ, ಇವ ನಮ್ಮವ ಎಂದು ಎಲ್ಲರ ಆದರಿಸಿದ ಗುರು ಪರುಷ. ಧರ್ಮದಾತ ಶರಣ ಪ್ರೀತ ಇಷ್ಟಲಿಂಗದಾತನೇ, ವಿಶ್ವಧರ್ಮ ನೀಡಿ ಮೆರೆದ ಸಚ್ಚಿದಾನಂದ ಕಂದನೆ. ವಿಶ್ವಧರ್ಮ ನೀಡಿ ಮೆರೆದ ಸಚ್ಚಿದಾನಂದ ಕಂದನೆ. ಜಯತು ಜಯ ಬಸವಲಿಂಗ ಶರಣ ಸಾರ್ವಭೌಮನೇ, ಜಯತು ಜಯ ಮಂಗಳಾಂಗ ಲಿಂಗದೇವ ಕಂದನೆ, ಲಿಂಗದೇವ ಕಂದನೆ, ಲಿಂಗದೇವ ಕಂದನೆ. ಜೈ ಗುರು ಬಸವೇಶ್ವರ ಮಹಾದೇವ್. ಶರಣು ಶರಣಾರ್ಥಿ.
ಇಲ್ಲಿವರೆಗೆ ಪೂಜೆ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಹಾಗೂ ಪೂಜೆ ಒಂದು ವಚನ ಗಾಯನ ಮಾಡ್ತಕ್ಕಂಥ ಡೋಣೋ ಸರ್ ಅವರಿಗೆ ವೇದಿಕೆ ಮುಖಾಂತರ ಅಭಿನಂದನೆಗಳು. ಇವಾಗ ಬಂದಂಥ ಅತಿಥಿ ಗಣ್ಯರಿಗೆ ಬಸವೋತ್ಸವ ಸಮಿತಿ ವತಿಯಿಂದ ಸನ್ಮಾನ. ಮತ್ತೊಂದು ವಿಶೇಷ ಹೇಳಬೇಕಾದ್ರೆ, ಹೊರ ಹೊರಗಡೆಯಿಂದ ಬಂದಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರು ಎಲ್ಲರೂ ಬಹಳಷ್ಟು ವಿ ಐ ಪಿಗಳಿದ್ದಾರೆ. ಆದರೂ ಕೂಡ ವೇದಿಕೆಯ ಚಿಕ್ಕದಿದ್ರಿಂದ ತಮ್ಮೆಲ್ಲರಿಗೂ ವೇದಿಕೆ ಮೇಲೆ ಕರೆಯಲಿಕ್ಕಾಗಲಿಲ್ಲ, ಕ್ಷಮೆ ಇರಬೇಕು ತಮಗೆ ಅಂತ ಹೇಳಿ ಈ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡ್ತೇವೆ. ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿಕೊಂಡು ನಮಗೆ ಪ್ರೋತ್ಸಾಹ ಕೊಡ್ತಾ ಬಂದಿರತಕ್ಕಂಥ ಘಟಕ ವ್ಯವಸ್ಥಾಪಕರಿಗೆ ನಟರಾಜ್ ರಾಜೋಳಿ ಅವರು ಬಂದು ಹೂವು ಶಾಲರ್ಪಣೆ ಮತ್ತು ಬಸವಧ್ವಜ ಬಸವದ ಶಾಲನ್ನು ಹೊದಿಸಬೇಕು ವಿನಂತಿ.
ಅದೇ ರೀತಿಯಾಗಿ ವೇದಿಕೆ ಮೇಲೆ ಉಪನ್ಯಾಸಕರಾಗಿ ಮುಖ್ಯ ಅತಿಥಿ ಬಂದ ಮಲ್ಲಮ್ಮ ಪಾಟೀಲ್ ಅವರಿಗೆ ನಮ್ಮ ಪ್ರಿಯಾಂಕಾ ಅವರು ಬಂದು ಶಾಲು ಮಾಲಾರ್ಪಣೆ ಮಾಡಬೇಕಂತ ಒಂದು ರೆಡಿ ಬರ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಘಟಕದ ಟ್ರಾಫಿಕ್ ಇನ್ಸ್ಪೆಕ್ಟರ್ ಆದಂಥ ಅಂಬಿಕಾ ಮೇಡಮ್ ಅವರಿಗೆ ನಮ್ಮ ಲಕ್ಷ್ಮಿ ಅವರು ಬಂದು ಸನ್ಮಾನಿಸಬೇಕು. ಜರ ಫೋಟೋ ತಗೋರಿ, ದಯಾನಂದ್ ಫೋಟೋ ತಗೋರಿ. ಅದೇ ರೀತಿಯಾಗಿ ನಮ್ಮ ಎಸ್ ಎಸ್ ಟಿ ಯೂನಿಯನ್ ಅಧ್ಯಕ್ಷ ಅಂತ ದಯಾನಂದ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಭಾಷೆ ಪಾಷೆ ಅಲ್ಲಿ ಮುಸ್ಲಿಂ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ ಬರ್ರಿ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಅತಿಥಿಗಳಾಗಿ ಬಂದಿರತಕ್ಕಂಥ ನಾಗಶೆಟ್ಟಿ ಸರ್ ಅವರಿಗೆ ನಮ್ಮ ಮಹಾದೇವ್ ಸಂಗಮ ಅವರು ಬಂದು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ಸಂಜು ಚಿದ್ರಿ ಅವರಿಗೆ ನಮ್ಮ ಶಿವಾನಂದ ಅವರು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ನಮ್ಮ ಘಟಕದ ಅಧ್ಯಕ್ಷರಾದಂಥ ಶಂಕರರಾವ್ ಚೌಕನ್ಪಳ್ಳಿ ಅವರಿಗೆ ನಮ್ಮ ಅನಿಲ್ ಪರ್ಶಾಣಿ ಅವರೇ ಸನ್ಮಾನಿಸಬೇಕು. ಅದೇ ರೀತಿಯಾಗಿ ನಮ್ಮ ಗುಂಡಪ್ಪ ಸಂಗಮ್ಕರ್ ಸರ್ ಅವರಿಗೆ ಸತೀಶ್ ಮಹಾಜನ್ ಕಮಲ್ ನಗರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಗುಂಡಪ್ಪ ಸಂಗಮ ಸರ್ ಸನ್ಮಾನ ಕೊಡ್ರಿ.
ಅದೇ ರೀತಿಯಾಗಿ ಮಲ್ಲಮ್ಮ ನಾಗನಕೆರೆಯವರಿಗೆ ನಮ್ಮ ಘಟಕದಲ್ಲಿ ಸದಾ ಪ್ರತಿಯೊಂದು ಕಾರ್ಯಕ್ರಮ ಹಾಜರಾಗಿ ಕೆಲಸ ಮಾಡಿರ್ತಕ್ಕಂಥ ಗುರುತೇವರು ಬಂದು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ಲೋಕೇಶ್ ಅವರಿಗೆ ಜಗನ್ನಾಥ್ ಅವರು ಬಂದು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ದಯಾನಂದ್ ದೊಡ್ಡವರಿಗೆ ನಮ್ಮ ಶಾಲಿವಾನ್ ವಗ್ಗೆ ಅವರು ಬಂದು ಸನ್ಮಾನಿಸಬೇಕು. ಅದೇ ರೀತಿ ಆ ರೀತಿಯಾಗಿ ಭಾಷಾ ಮುಸ್ಲಿಂ ಯೂನಿಯನ್ ಜನರಲ್ ಸೆಕ್ರೆಟರಿ ಅವರಿಗೆ ನಮ್ಮ ಜಾವೇದ್ ಅವರು ಬಂದು ಸನ್ಮಾನಿಸಬೇಕು.
ನೀರಿನ ಬಾಟಲ್ ನೀರು ಇಲ್ಲ ಕುಡ್ಲಕ್ಕೆ ಈಗ ಈಗ ಒಂದು ಎರಡು ಬಾಟಲ್. ಹಾಂ, ನೀರು ನಾಲ್ಕು.
ಅದೇ ರೀತಿಯಾಗಿ
ಒಂದು ಒಂದು.
Shantayya Swami ಅವರು ಹಿರೇಮಠ ಸಂಸ್ಥಾನದ ಪ್ರತಿಯೊಂದು ಸಂದೇಶವನ್ನು ವಾಟ್ಸಪ್ ಮುಖಾಂತರ ಬುದ್ಧ ಬಸವ ಅಂಬೇಡ್ಕರ್ ಅಂತಕ್ಕಂಥ ಒಂದು ಸು ಗ್ರೂಪ್ ಮಾಡಿ ಅದನ್ನ ಎಲ್ಲ ಸಂದೇಶ ಕಳಿಸಿ ಜನಕ್ಕೆ ಜಾಗೃತಿಗೋಸ್ಕರ ಅವರಿಗೂ ಕೂಡ ನಮ್ಮ ಘಟಕದ ವತಿಯಿಂದ ನಮ್ಮ ರಾಜ್ಕುಮಾರ್ ಕರ್ಕರೆ ಅವರು ಬಂದು ಸನ್ಮಾನಿಸಬೇಕು. ಅದೇ ರೀತಿಯಾಗಿ ನಮ್ಮ ಗೌತಮ್ ಮುಲ್ಗಿ ಹವಾಲ್ದಾರ್ ಅವರು.